ವಿಭಾಗ ಮಟ್ಟದ ಕ್ರೀಡಾಕೂಟವನ್ನು ಚಿಕ್ಕಮಗಳೂರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಕ್ರೀಡಾಂಗಣದಲ್ಲಿ ಆಯೋಜಿಸ್ತಕ್ಕಂಥದ್ದು ಎಂಪ್ಲಾಯಿ ಎಲ್ಲರಿಗೂ ಸಂತೋಷ ತರಿಸಿದೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಸಹ ಲೇಡೀಸು ಮತ್ತು ಜೆಂಟ್ಸ್ ಎಲ್ಲರೂ ಸಹ ಸಾಮೂಹಿಕವಾಗಿ ಪಾರ್ಟಿಸಿಪೇಟ್ ಮಾಡಿ ಪ್ರತಿಯೊಂದು ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಂತೋಷ ಆಗಿರೋದ್ರಿಂದ ಕ್ರೀಡಾಕೂಟದಲ್ಲಿ ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಇದರಲ್ಲಿ ರನ್ನಿಂಗ್ ರೇಸು, ಶಾರ್ಟ್ ಪುಟ್ಟು ಮತ್ತು ಸ್ಪೂನಿಂದ ಬಾಲು ಮತ್ತು ಬಕೆಟಿಂದ ಬಾಲು, ಆಮೇಲೆ ಚೆಸ್ಸು, ವಾಲಿಬಾಲು ಎಲ್ಲ ಕ್ರೀಡಾಕೂಟಗಳನ್ನ ಆಯೋಜಿಸಿರೋದ್ರಿಂದ ಎಂಪ್ಲಾಯಿಗೆ ಅನುಕೂಲ ಆಗಿದೆ. ಈ ರೀತಿ ಎಂಪ್ಲಾಯಿಗಳಿಗೆ ಪ್ರತಿಯೊಂದು ಒಂದು ಕಾರ್ಯವೈಖರಿಯಲ್ಲಿ ಮತ್ತು ಕರ್ತವ್ಯದ ಒತ್ತಡದಲ್ಲೂ ಸಹ ಇಂಥ ಒಂದು ಕಾರ್ಯಕ್ರಮನ ಮಾಡ್ತಿರ್ತಕ್ಕಂಥದ್ದು ಎಂಪ್ಲಾಯಿಗೆ ಒಂದು ಖುಷಿ ತಂದಿದೆ. ಈ ಬಿಡುವಿನ ಮಧ್ಯೆ ಮನರಂಜನೆ ಕಾರ್ಯಕ್ರಮ ಇಟ್ಟಿರ್ತಕ್ಕಂಥದ್ದು ಎಂಪ್ಲಾಯಿಗೆ ಒಂದು ಒಳ್ಳೆಯ ಬೆಳವಣಿಗೆ. ಎಂಪ್ಲಾಯ್ಗಳಲ್ಲಿ ಇರ್ತಕ್ಕಂಥ ಒಂದು ಕ್ರೀಡಾ ಮನೋಭಾವನವನ್ನು ಹೊರತರ್ಸೋದಕ್ಕೆ ಇದೊಂದು ಸುವರ್ಣ ಅವಕಾಶ ಅಂತೇಳಿ ಹೇಳ್ಬೋದು. ಈ ರೀತಿ ಕಾರ್ಯಕ್ರಮಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಡೀತಿದೆ. ಇದೇ ರೀತಿ ಕಾರ್ಯಕ್ರಮ ಮುಂದುವರ್ಸ್ಕೊಂತ ಹೋದರೆ ಎಂಪ್ಲಾಯಲ್ಲಿರ್ತಕ್ಕಂಥ ಒಂದು ಏನು ಒಂದು ಪ್ರತಿಭೆ ಇದೆ, ಆ ಪ್ರತಿಭೆನ ಹೊರತರೋದಕ್ಕೆ ಒಂದು ಮುನ್ನೆಲೆಗೆ ಬರುತ್ತೆ ಅಂತೇಳಿ ನನ್ನ ಒಂದು ಆಶಾಭಾವನೆ. ಪ್ರಸನ್ನ.
ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಕ್ರೀಡಾಕೂಟನ ಆಯೋಜಿಸಿದ್ದೀವಿ. ಪ್ರತಿ ವರ್ಷವೂ ಮಾಡ್ತಾ ಇರ್ತೀವಿ. ಇದು ಬರೀ ಏನಂದರೆ ಎಂಪ್ಲಾಯ್ಸ್ ಬರೀ ಕೆಲಸ ಮಾಡೋದಷ್ಟೇ ಅಲ್ಲ, ಈ ಥರ ಕ್ರೀಡೆಗಳಲ್ಲೂ ಭಾಗವಹಿಸಬೇಕು, ಇದರಿಂದ ಅವರು ಇನ್ನೂ ಆ್ಯಕ್ಟಿವ್ ಆಗ್ತಾರೆ ಅಂತೇಳಿ ಆ ಉದ್ದೇಶದಿಂದ ನಮ್ಮ DC ಸಾಹೇಬರು ಪ್ರತಿ ವರ್ಷವೂ ಇದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾರೆ. ನಾವು ಘಟಕಗಳಿಂದ ಬರೀ ಅಲ್ಲಿ ಬಸ್ ರಿಪೇರಿ ಮಾಡ್ಕೊಂಡು ಅಷ್ಟೇ ಇದ್ದರೆ ಸಾಕಾಗಲ್ಲ, ಈ ಥರ ಕ್ರೀಡೆಗಳಲ್ಲೂ ಭಾಗವಹಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಬಂದಿದ್ದೀವಿ. ಬಂದು ಎಲ್ಲ ಆಟಾಡ್ತಾ ಇದ್ದೀವಿ, ಖುಷಿಯಾಗಿದೆ.
ಯಾವ್ಯಾವ ಸ್ಪೋರ್ಟ್ಸಲ್ಲಿ?
ರನ್ನಿಂಗ್ ರೇಸ್ ಇದೆ, ಮತ್ತು ಗುರಿ ಎಸೆತ, ಡಿಸ್ಕಸ್ ಥ್ರೋ ಮತ್ತು ಶಾರ್ಟ್ ಪುಟ್ ಎಲ್ಲ ಇದೆ. ನಾಳೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ, ಭಾವಗೀತೆ, ಭಕ್ತಿಗೀತೆ, ಚೆಸ್ಸು ಅದೆಲ್ಲನೂ ಆಡಿಸ್ತಾರೆ. ಇದೆಲ್ಲ ಆಡಿಸೋದ್ರಿಂದ ನಮಗೆ ಬರೀ ಕೆಲಸದ ಒತ್ತಡದಿಂದ ಹೊರಗೆ ಬರ್ತೀವಿ, ಮೈಂಡ್ ಫ್ರೆಶ್ ಆಗುತ್ತೆ. ಇದೆಲ್ಲ ಆಡೋದ್ರಿಂದ ಎಲ್ಲ ಆ್ಯಕ್ಟಿವ್ ಆಗಿರ್ತೀವಿ, ತುಂಬ ಖುಷಿ ಆಗುತ್ತೆ.
ನೀವು ಯಾವ್ಯಾವ ಸ್ಪೋರ್ಟ್ಸಲ್ಲಿ ಆಡಿದ್ದೀರಾ ಇವಾಗ?
ನಾವು ಈಗ ಗುರಿ ಎಸೆತ ಆಡಿದ್ದೀವಿ, ರನ್ನಿಂಗ್ ರೇಸು ನಮ್ಮ ಕೊಲೀಗ್ಸ್ ಎಲ್ಲ ಆಡಿದ್ದಾರೆ.
ಹಾಂ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಅದು ಚೆನ್ನಾಗಿರುತ್ತೆ. ಬರೀ ಕೆಲಸ, ಮನೆ ಕೆಲಸ, ಡಿಪೋ, ಗಾಡಿ ಇದನ್ನೇ ನೋಡ್ತಾ ಇರ್ತೀವಿ. ಈ ಥರದ ಹೊರಗೆ ಬಂದ್ಬಿಟ್ಟು ಈ ಥರ ಎಲ್ಲ ಆಟಗಳು ಆಡೋದ್ರಿಂದ ಮೈಂಡ್ ಫ್ರೆಶ್ ಆಗುತ್ತೆ, ಮನ್ಸಿಗೆ ಖುಷಿ ಆಗುತ್ತೆ, ಇಷ್ಟ ಆಗುತ್ತೆ ಈ ಥರ ಎಲ್ಲ ಮಾಡೋದ್ರಿಂದ. ಇದೆಲ್ಲ ನಡೆಸ್ಬೇಕು ಸಂಸ್ಥೆಗಳಲ್ಲಿ, ನಡೆಸಿದ್ರೆ ನೌಕರರಿಗೆ ಮೈಂಡ್ ಫ್ರೆಶ್ ಆಗುತ್ತೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಿಕ್ಕಮಗಳೂರು ವಿಭಾಗದ ವತಿಯಿಂದ ಇಂದು ಅಥ್ಲೆಟಿಕ್ಸ್ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸ್ಕೊಂಡಿದ್ದು, ಅದನ್ನು ಇಲ್ಲಿ ನಡೆಸ್ತಾ ಇದ್ದೀವಿ. ಸೊ ಅದಕ್ಕೆ ಅಂತ ಘಟಕ ಮಟ್ಟದಿಂದ ವಿಭಾಗೀಯ ಕಚೇರಿ ಮತ್ತು ವಿಭಾಗೀಯ ಕಾರ್ಯಾಗಾರದಿಂದ ಎಲ್ಲ ಕ್ರೀಡಾಪಟುಗಳು ಆಗಮಿಸಿದ್ದಾರೆ. ಅವರಿಗೆ ಅಥ್ಲೆಟಿಕ್ಸನ್ನು ಇವತ್ತು ಆಯೋಜಿಸಿದ್ದೀವಿ. ಸೊ ಅದನ್ನು ಕಾರ್ಯಕ್ರಮನ ಇಲ್ಲಿ ನಡೆಸ್ತಾ ಇದ್ದೀವಿ.
ಸುಮಾರು ಎಲ್ಲೆಲ್ಲಿಂದ ಬಂದಿದ್ದಾರೆ ಮೇಡಮ್ ಅಥ್ಲೆಟಿಕ್ಸ್?
ಚಿಕ್ಕಮಗಳೂರು, ಕಡೂರು, ಅರಸೀಕೆರೆ, ಬೇಲೂರು, ಸಕಲೇಶ್ಪುರ, ಮೂಡಿಗೆರೆ ವಿಭಾಗೀಯ ಕಾರ್ಯಾಗಾರ ಮತ್ತು ಇಲ್ಲಿ ಚಿಕ್ಕಮಂಗ್ಳೂರಲ್ಲಿರುವಂಥ ಡಿವಿಷನ್ ಆಫೀಸಿಂದ ಇಷ್ಟು ಕಡೆಯಿಂದನೂ ಬಂದಿದ್ದಾರೆ.
Suddi 18 ಸದಾ ನಿಮ್ಮೊಂದಿಗೆ.